Hi viewers, ಮತ್ತೆ basic tutorials for YouTube Kannada ಚಾನಲ್ಗೆ ಸ್ವಾಗತ. www.youtube.com/basictutorials4 ಅಂತ ಟೈಪ್ ಮಾಡಿಬಿಟ್ಟು ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳೋದ್ರ ಮೂಲಕ ಎಲ್ಲ ಮುಂದಿನ ಟೆಕ್ನಿಕಲ್ ರಿಲೇಟೆಡ್, ಟ್ಯುಟೋರಿಯಲ್ಸ್ ರಿಲೇಟೆಡ್ ಮತ್ತು ಯಾವುದೇ ಆಂಡ್ರಾಯ್ಡ್ ಆ್ಯಪ್ಸ್ ರಿಲೇಟೆಡ್ ಬಗ್ಗೆ ವೀಡಿಯೋಸ್ ನಿಮಗೆ ಇಮೇಲ್ಗೆ ಬರೋ ಥರ ಮಾಡ್ಕೊಬೋದು. ಮತ್ತು Facebook ಪೇಜಲ್ಲಿದೆ, ಅದನ್ನು ಲೈಕ್ ಮಾಡೋದ್ರ ಮೂಲಕ ಮತ್ತು Twitter ಪೇಜನ್ನು ಫಾಲೋ ಮಾಡೋದ್ರ ಮೂಲಕ ನೀವು ನಮ್ಮ ಎಲ್ಲ ಮುಂದಿನ ವೀಡಿಯೋಸ್ನ ನಿಮಗೆ ಸಿಗೋ ಥರ ಮಾಡ್ಕೊಬೋದು. ವ್ಯೂವರ್ಸ್, ಇವತ್ತಿನ ಒಂದು ವಿಡಿಯೋ ಗೂಗಲಲ್ಲಿ ನಮ್ಗೆ ಗೊತ್ತಿಲ್ಲದರಷ್ಟು ಕೆಲವು tricks ಇದೆ, ಅದನ್ನು ನಿಮಗೆ ಒನ್ ಬೈ ಒನ್ ಬೈ ಹೇಳ್ತಾ ಹೋಗ್ತೀನಿ. ಈ google.com ಅಂತ ಹೊಡೀರಿ. google.com ಅಂತ ಹೊಡೆದ್ಬಿಟ್ಟು ಇಲ್ಲಿ ಸರ್ಚ್ ಸ್ಪೇಸಲ್ಲಿ ಬ್ಯಾರಲ್ ರೋಲ್ ಅಂತ ಕೊಡಿ. BARREL ನೋಡಿ, ಇದು ಬಂತು. ಓಕೆ, ಇದನ್ನು ರಿಮೂವ್ ಮಾಡ್ತೀನಿ, ನಾನು ಆಲ್ರೆಡಿ ಸರ್ಚ್ ಮಾಡಿದ ಕಾರಣ. ಬ್ಯಾರಲ್ ರೋಲ್ ಅಂತ ಕೊಟ್ಟು I am feeling lucky ಅಂತ ಕೊಡಿ. ಈಗ ನೋಡಿ, ಇಡೀ ನಿಮ್ಮ ಒಂದು google ಸ್ಕ್ರೀನು ರೊಟೇಟ್ ಆಗಿಬಿಟ್ಟು ಆ ಪೊಸಿಷನ್ಗೆ ಬಂದು ವಾಪಸ್ ನಿಂತ್ಕೊಳ್ಳುತ್ತೆ. ಇದೊಂದು ಟ್ರಿಕ್ಕು. ನೆಕ್ಸ್ಟ್ google.com ಅಂತ ಕೊಡ್ತೀನಿ. ಇಲ್ಲಿ google ಗ್ರಾವಿಟಿ ಅಂತ ಟೈಪ್ ಮಾಡಿ. Google gravity I am feeling lucky. ಈಗ ನೋಡಿ, ಇಡೀ ಸ್ಕ್ರೀನ್ ಕೆಳಗಡೆ ಬಿದ್ದುಬಿಡುತ್ತೆ. ಇದನ್ನು ನೀವು ಬೇಕಾದ್ರೆ ಬೇರೆ ಕಡೆ ಎತ್ತಾಕ್ಬೋದು ಈ ಥರ ಮೌಸ್ ಇಟ್ಕೊಂಡು. ಸೊ ಅಂದರೆ ಗ್ರಾವಿಟಿ ಕಳ್ಕೊಂಡ್ರೆ ಯಾವ ಥರ ಆಗುತ್ತೆ ಅನ್ನೋದನ್ನು ಈ google ಗ್ರಾವಿಟಿಯಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೆಕ್ಸ್ಟ್ google.com, ಇಲ್ಲಿ ಜೆರ್ಗ್ ರಶ್ ಅಂತ ಕೊಡಿ. ZDRG rush ಅಂತ ಕೊಟ್ಟು I am feeling lucky ಕೊಡಿ. ಓಕೆ, ನೆಟ್ ಸ್ವಲ್ಪ ಸ್ಲೋ ಇದೆ. ಸೊ ಈ ಥರ ಟೆಕ್ನಿಕ್ ಸ್ವಲ್ಪ ಏನು ಸಿಂಪಲ್ tricks ಇದೆ ಗೂಗಲಲ್ಲಿ. ಸಾರಿ, ಇದು ನೆಟ್ ಸ್ವಲ್ಪ ಸ್ಲೋ ಇದೆ ಅನ್ಸರ್. ಜೆರ್ಗ್ ರಶ್, ZDRG rush ನೋಡಿ, ಈ ಥರ ಒಂದು ಇದು ಬರ್ತಾ ಇರುತ್ತೆ. ನಾವು ಅದನ್ನು ಶೂಟ್ ಮಾಡಿ ಕ್ಲೋಸ್ ಮಾಡ್ಬೇಕು, ಇಲ್ಲಾಂದರೆ ನಾವು ಇಲ್ಲಿ ಸರ್ಚಲ್ಲಿರೋಂಥದ್ದನ್ನೆಲ್ಲ ಅದು ಹಾಳು ಮಾಡಿಬಿಡುತ್ತೆ. ನೋಡಿ, ಸುಮ್ಮನೆ ಹಂಗೆ ಅದು ನೀವು ಎಷ್ಟು ಸ್ಪೀಡಾಗಿ ಇದನ್ನು ಶೂಟ್ ಮಾಡ್ತೀರಾ, ಬಬಲ್ಸ್ ಈ ಕಡೆಯಿಂದ ಲೆಫ್ಟ್ ಸೈಡು ರೈಟ್ ಸೈಡಿಂದ ಬರೋಂಥ ಒಂದು ಈ ಲೋಗೋಸ್ನ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಇದೆಲ್ಲ ಕಂಪ್ಲೀಟ್ ಆಗಿ ನಮ್ಮ ಕೈಲಿ ಶೂಟ್ ಮಾಡೋಕ್ಕಾಗಿಲ್ಲ ಅಂದರೆ ಅದು google ಅಂತ ತಾನಾಗ್ತಾನೆ ಒಂದು ಕ್ರಿಯೇಟ್ ಆಗಿಬಿಡುತ್ತೆ, ತಾನು ವಿನ್ನಾದೆ ಅಂತ. ಸೊ ನಾವು ಇದನ್ನು ಯಾವಾಗಾದರೂ ಬೇಜಾರು ಅನ್ನಿಸ್ದಾಗ ಈ ಥರ ಆಟ ಆಡೋಕ್ಕೆ ಅದೊಂದು ಯೂಸ್ ಮಾಡ್ಬೋದು. ನೆಕ್ಸ್ಟ್ google.com ಅಂತ ಕೊಡಿ. ಪ್ಲೇ ಬ್ರೇಕ್ಔಟ್ ಅಂತ ಕೊಡಿ. ಪ್ಲೇ ಬ್ರೇಕ್ಔಟ್ ಆನ್ google ಅಂತ. ಓಕೆ, ಒಂದು ನಿಮಿಷ. Google play breakout on Google ಅಂತ ಕೊಟ್ಬಿಟ್ಟು I am feeling lucky ಅಂತ ಕೊಡಿ. ನೋಡಿ, ಈಗ ಇದು ಗೇಮ್ ನಾವು ಮುಂಚೆ ಆಡ್ತಿದ್ವಲ್ಲ ಆ ಗೇಮ್ ಬರುತ್ತೆ. ಇದನ್ನು ಕೆಳಗಡೆ ಬಿಡದೆ ಆಡ್ಬೋದು. ಬೇಜಾರಾಯ್ತಂದರೆ ಈ ಥರ ಆಡೋದಕ್ಕೋಸ್ಕರ ಇದನ್ನು ನಾವು ಯೂಸ್ ಮಾಡ್ಬೋದು. ಸ್ಕೋರ್ ಸಹ ನಮಗಿಲ್ಲಿ ಗೊತ್ತಾಗ್ತಾ ಇರುತ್ತೆ. ನೆಕ್ಸ್ಟ್ google ಗಿಟಾರ್ ಅಂತ ಕೊಡಿ. ಬೇಜಾರಾಯ್ತಂದರೆ google ಕೊಟ್ಬಿಟ್ಟು I am feeling lucky ಕೊಡಿ. ನಿಮಗೆ ಇಲ್ಲೊಂದು ಗಿಟಾರ್ ಬರುತ್ತೆ, ನೀವು ಅದನ್ನು ನುಡಿಸ್ಬೋದು. ಬೇಕಾದ್ರೆ ರೆಕಾರ್ಡ್ ಮಾಡಿಬಿಟ್ಟು ಅದನ್ನು ಟ್ವೀಟ್ ಸಹ ನೀವು ಇಲ್ಲಿಂದ ಮಾಡ್ಬೋದು. ಸಾರಿ, ರೆಕಾರ್ಡ್ ಸಹ ಮಾಡಿಕೊಂಡು ಟ್ವೀಟ್ ಮಾಡ್ಬೋದು. ಓಕೆ, ಇದಿಷ್ಟು ಇದೊಂದು ಆಪ್ಷನ್ ಇದೆ. Next google.com GOG logo ಅಂತ ಕೊಡಿ, google ಲೋಗೋ ಅಂತ I am feeling lucky ಕೊಡಿ. ಈಗ ಇಲ್ಲಿ ನಮ್ಮ ಹೆಸರು ಟೈಪ್ ಮಾಡೋಣ, basictutorials4u ಅಂತ. ಕ್ರಿಯೇಟ್ my page ನಾವು ಅಂತ ಕೊಡ್ತೀನಿ. ಈಗ ಇಲ್ಲಿ google ಬದಲು ನಮ್ಮದೇನಿದೆ ಬೇಸಿಕ್ ಟ್ಯುಟೋರಿಯಲ್ಸ್ ಫಾರ್ you ಅಂತ ಒಂದು ಲೋಗೋ ಕ್ರಿಯೇಟ್ ಆಗುತ್ತೆ. ಇದೊಂದು ಟ್ರಿಕ್ಕು. ನೆಕ್ಸ್ಟ್ google ಸ್ನೇಕ್ ಅಂತ ಸ್ನೇಕ್ ಗೇಮ್ ಮಾಡೋಕ್ಕೆ Google snake I am feeling lucky. ನೋಡಿ, ಇಲ್ಲೊಂದು ಗೇಮ್ ಸ್ಟಾರ್ಟ್ ಆಗುತ್ತೆ. ಇದನ್ನು ಪ್ಲೇ ಮಾಡೋದ್ರ ಮೂಲಕ ನಾವು ಈ ಗೇಮನ್ನು ಆಟ ಆಡ್ಬೋದು. ಓಕೆ, ನೆಕ್ಸ್ಟ್ ಆ ಪ್ಲೇ ಅಂತ ಪ್ಲೇ ಬಟನ್ ಕೊಟ್ಟರೆ ತಾನಾಗಿ ತಾನೇ ತಗೊಳುತ್ತೆ. ನೆಕ್ಸ್ಟ್ ಬಂದು ಬ್ಲಿಂಕ್ ಟ್ಯಾಗ್ ಅಂತ ಕೊಡ್ತೀನಿ. ಬ್ಲಿಂಕ್ ಟ್ಯಾಗ್ ಅಂತ ಎಲ್ಲೆಲ್ಲಿ HTML tag ಇರುತ್ತಲ್ಲ ಅದೆಲ್ಲ ಬ್ಲಿಂಕ್ ಆಗ್ತಿದೆ ನೋಡಿ. ನೋಡಿ, ಟ್ಯಾಗ್ಸ್ ಎಲ್ಲೆಲ್ಲಿ ಯೂಸ್ ಮಾಡಿರ್ತೀವಲ್ಲ ಅದಿಷ್ಟು ಯೂಸ್ ಮಾಡಿ ಅದು ಬ್ಲಿಂಕ್ ಆಗೋ ಥರ ನಾವು ಮಾಡ್ಬೋದು. ಅಂದರೆ ಎಲ್ಲೆಲ್ಲಿ ಟ್ಯಾಗ್ ಯೂಸ್ ಮಾಡಿದ್ದೀವಿ ಅಂತ ಅದರಿಂದ ಗೊತ್ತಾಗುತ್ತೆ. ನೆಕ್ಸ್ಟ್ ಒಂದು google ಬ್ಯಾಸ್ಕೆಟ್ಬಾಲ್. ನೀವು ಬ್ಯಾಸ್ಕೆಟ್ಬಾಲ್ ಆಡೋಂಗಿದ್ರೆ basketball I am feeling lucky, Google basketball I am feeling lucky ಅಂತ ಕೊಡಿ. ಓಕೆ, ಇದು ಪ್ಲೇ ಕೊಟ್ಟರೆ ನೀವು ಈ ಥರ ತೆಗೆದು ತೆಗೆದು ಹಾಕ್ಬೋದು. ನೀವು ಇಲ್ಲಿ ಸ್ಕೋರ್ ಸಹ ಇಲ್ಲಿ ನಿಮಗೆ ಆ್ಯಡ್ ಆಗ್ತಾ ಇರುತ್ತೆ, ಕರೆಕ್ಟ್ ಆಗ್ತಿದ್ದೀರಾ ಇಲ್ಲ ಅಂತ. ನೆಕ್ಸ್ಟು google.com ಕೊಡಿ, google mirror ಅಂತ ಕೊಡಿ. Google mirror I am feeling lucky ಎಲ್ಲ ರಿವರ್ಸಲ್ಲಿ ಕಾಣುತ್ತೆ. ನಾವೇನೇ ಟೈಪ್ ಮಾಡಿದ್ರು ಇಲ್ಲಿ ರಿವರ್ಸಲ್ಲಿ ಕಾಣ್ತಾ ಹೋಗುತ್ತೆ. ಓಕೆ, ಇದಿಷ್ಟು ಗೂಗಲಲ್ಲಿರೋಂಥ ಕೆಲವು tricks. ವ್ಯೂವರ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ, Subscribe ಮಾಡ್ಕೊಳ್ಳಿ, Share ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ಯಾವಾಗಲೂ ರಿಪ್ಲೈ ಮಾಡೋಕ್ಕೆ ತಯಾರಿರ್ತೀನಿ. Thank you for watching. Take care. Bye.